ಎಸ್, ಇನ್ನು ಯಾದಗಿರಿಯ ಸುದ್ದಿ. ಯಾದಗಿರಿಯಲ್ಲಿ ಮಳೆ ಬಂದ್ರೂ ಕಷ್ಟ, ಬೆಳೆ ಬಂದ್ರೂ ಕಷ್ಟ ಅನ್ನೋ ಪರಿಸ್ಥಿತಿ. ಯಾಕಂದ್ರೆ ಯಾದಗಿರಿಯಲ್ಲಿ ಹತ್ತಿ ಬೆಳೆದಂತಹ ರೈತರಿಗೆ ಈಗೊಂದು ಸಂಕಷ್ಟ ಎದುರಾಗಿದೆ. ಯಾದಗಿರಿಯಲ್ಲಿ ಹತ್ತಿ ಬೆಳೆ ಬಂದಿದೆ, ಆದ್ರೆ ಹತ್ತಿ ಬಿಡಿಸೋಕೆ ಕಾರ್ಮಿಕರೇ ಸಿಗ್ತಾ ಇಲ್ಲ. ಸದಾ ಅವರಿಗೆ ಮಳೆಯಿಲ್ಲ ಬೆಳೆಯಿಲ್ಲ ಅನ್ನುವಂಥ ಸಂಕಟ ಇತ್ತು. ಆದ್ರೆ ಈಗ ಬೆಳೆ ಬಂದಿದೆ, ಆದ್ರೆ ಬಂದ ಬೆಳೆಗೆ ಕರೆಕ್ಟ್ ಆಗಿ ಕಾರ್ಮಿಕರು ಸಿಗ್ತಾ ಇಲ್ಲ. ಕೆಲಸ ಅರಸಿ ಮಹಾನಗರಗಳಿಗೆ ಕಾರ್ಮಿಕರು ವಲಸೆ ಹೋಗಿರೋದ್ರಿಂದ ಗ್ರಾಮೀಣ ಭಾಗದಲ್ಲಿ ಕಾರ್ಮಿಕರೇ ಇಲ್ಲದೆ ರೈತರು ಪರದಾಡ್ತಾ ಇದ್ದಾರೆ. ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಹತ್ತಿ ಬೆಳೆದಿದ್ದಾರೆ ರೈತರು. ಒಳ್ಳೆ ಬೆಳೆ ಬಂದಿದೆ, ನೋಡ್ತಾ ಇದ್ದೀವಿ. ಆದ್ರೆ ಹತ್ತಿ ಬಿಡಿಸ್ಬೇಕು ಅಂತಂದ್ರೆ ಕೃಷಿ ಕಾರ್ಮಿಕರು ಸಿಗ್ತಾ ಇಲ್ಲ. ಹುಡುಕಾಡ್ತಿದ್ದಾರೆ ರೈತರು ಕೃಷಿ ಕಾರ್ಮಿಕರಿಗಾಗಿ. ಬಂದ ಬೆಳೆ ಕೈಗೆ ಬಂತು ಬಾಯಿಗೆ ಬಂದಿಲ್ಲ ಅನ್ನೋ ಪರಿಸ್ಥಿತಿ ಆಗ್ತಿದ್ಯಾ? 20 ದಿನಗಳಿಂದ ತಾವೇ ಹತ್ತಿ ಬಿಡಿಸ್ತಾ ಇದ್ದಾರೆ ದಂಪತಿ. ಎಷ್ಟು ತೆಗೆಯೋದಕ್ಕೆ ಸಾಧ್ಯ? 10 ಎಕರೆ ಪ್ರದೇಶದಲ್ಲಿ ಬೆಳೆದಿರೋದು ಹತ್ತಿಯನ್ನು. ಕಾರ್ಮಿಕರಿಲ್ಲದೆ ಹತ್ತಿ ಬಿಡಿಸೋದಕ್ಕೆ ಪತಿ ರವಿಗೆ ಪತ್ನಿ ಲಕ್ಷ್ಮಿ ಸಾಥ್ ಕೊಟ್ಟಿದ್ದಾರೆ. ದಂಪತಿ ಇಬ್ಬರೇ ಎಷ್ಟು ಬಿಡಿಸೋದಕ್ಕಾಗತ್ತೆ? ವಡಗೇರ ತಾಲೂಕಿನ ಹಾಲ್ಗೇರ ಗ್ರಾಮದ ರೈತ ದಂಪತಿ ಇವರು. ಕೆಲಸ ಅರಸಿ ಮಹಾನಗರಗಳಿಗೆ ಕಾರ್ಮಿಕರು ವಲಸೆ ಹೋಗ್ತಾ ಇರೋದ್ರಿಂದ ಕೃಷಿ ಕಾರ್ಮಿಕರ ಕೊರತೆ ಕಾಡ್ತಾ ಇದೆ. ಹಾಗಾಗಿ ರೈತ ಕುಟುಂಬಗಳು ಕಂಗಾಲಾಗಿವೆ.
ಅಂತ ದುಡ್ಡಿಗೆ ಬೆಳೆ ಬೆಳೆದಿದೆ ಇಲ್ಲ ಅಂತಲ್ಲ, ಬೆಳೆ ಬಿಡಿಸ್ಕೋಬೇಕಂದ್ರೆ ನಮಗೆ ಲೇಬರ್ ಸಿಗ್ತಾ ಇಲ್ಲ. ಲೇಬರ್ ಸಮಸ್ಯೆ ಯಾಕೆ ಆಗ್ತಾಯಿದೆ ಅಂತಂದರೆ, ಬಾಂಬೆ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹೈದರಾಬಾದ್ ಆಗಿರ್ಬೋದು, ನಾನಾ ಜಿಲ್ಲೆಗಳಿಗೆ ಹೋಗಿಸಿಯಿಂದ ಗುಳೆ ಹೋಗಿರ್ತಕ್ಕಂಥ ಜನರು ಅದೇ ಸಮಸ್ಯೆ ನಮಗೆ ಲೇಬರ್ ಸಮಸ್ಯೆ ಆಗಿರೋದು. ಇಲ್ಲಿ ಯಾವುದೇ ರೀತಿಯಿಂದ ಲೇಬರ್ ಸಿಗದ ಕಾರಣ ಭಾಳ ರೈತರು ಸಂಕಷ್ಟದಲ್ಲಿದ್ದೀವಿ. ಬೇರೆ ರೈತರು ನಾವು ಬೇರೆ ಕಡೆಯಿಂದ ಕಾರ್ಮಿಕರನ್ನ ತರಬೇಕಂದ್ರೆ ಸುಮಾರು 1 kg ಬಿಡಿಸ್ಬೇಕಂತಂದರೆ ಅವರಿಗೆ 15ರಿಂದ 20 ರೂಪಾಯಿ 1 kg ನಾವು ಬಿಡ್ಸೋಕ್ಕೆ ದುಡ್ಡು ಕೊಡಬೇಕಾಗ್ತದೆ. ಇಲ್ಲೇ ಇರ್ತಕ್ಕಂಥ ನಮ್ಮಲ್ಲಿ ಗೂಳೆ ಹೋಗಿದ್ದ ಜನರು ನಮ್ಮಲ್ಲಿ ಇದ್ರಪ್ಪ ಅಂತಂದರೆ ಭಾಳ ಅನುಕೂಲ ಆಗ್ತಿತ್ತು. ಗೂಳೆ ಹೋಗಿರೋದ ಕಾರಣನೇ ನಾವು ಈ ರೈತರು ಸಂಕಷ್ಟದಲ್ಲಿದ್ದೀವಿ. ಬಂಗಾರದಂಥ ಬೆಳೆನ ಉಳಿಸ್ಕೋಬೇಕಾದಂದರೆ ಲೇಬರ್ ಬೇಕು. ಲೇಬರ್ ಸಮಸ್ಯೆ ಇದೆ ನಿಜವಾಗ್ಲೂ. ಇದು ಯಾವುದಾದ್ರೂ ಈಗ ಮಳೆ ಗಿಳೆ ಬಂತಪ್ಪ ಅಂದ್ರೆ ಹಾಳಾಗಿ ಹೋಗ್ತದೆ.
ಇದು ಆನೆ ಮನೆ ಬಂತು ಸರ್,
ಈಗ ಆಲ್ರೆಡಿ ನೆಲಕ್ಕೆ ಬೀಳ್ತಾ ಇದೆ.
ಹಾಳಾಗಿ ಹೋಗ್ತದೆ.
ಗಾಳಿಗೆ ಏನಿರ್ತಲ್ಲ, ಗಾಳಿಗೆ ಬಿಡ್ತಪ್ಪ ಅಂದ್ರೆ ಆಯಿತು, ನೆಲಕ್ಕೆ ಬಿದ್ದು ಹಾಳಾಗ್ಲಕತ್ತದ ಹತ್ತಿ.
ನೆಲಕ್ಕೆ ಬಿದ್ದು ಕಲಾಸಾಗಿ ಹೋಗ್ತಾರೆ ಅರ್ಧ ತಪ್ಪಲು.
ಇದನ್ನು ಉಳಿಸೋದಕ್ಕೆ ಮಾತ್ರ ಅರಸ.
ನೆರೆ ಬರದ ನಡುವೆ ಅನ್ನದಾತರು ಭರ್ಜರಿಯಾಗಿ ಬಿಳಿ ಬಂಗಾರಂತೆ ಖ್ಯಾತಿಯಾಗಿರ್ತಕ್ಕಂಥ ಹತ್ತಿ ಬೆಳೆಯನ್ನು ಕೂಡ ಬೆಳೆದಿರ್ತಕ್ಕಂಥದ್ದು. ನಾವೀಗ ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಆಲಗೇರ ಗ್ರಾಮದ ಹೊರವಲಯದಿರ್ತಕ್ಕಂಥ ಈ ಒಂದು ರೈತ ಹಾಗೂ ಲಕ್ಷ್ಮಿ ಎಂಬ ದಂಪತಿಗಳ ಜಮೀನಲ್ಲಿ ಇರ್ತಕ್ಕಂಥ ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ರಿ. ಈಗ ಈ ಒಂದು ಲಕ್ಷ್ಮಿ ಹಾಗೂ ರವಿ ಎಂಬ ಇಬ್ಬರು ಗಂಡ ಹೆಂಡತಿ ಇರ್ತಕ್ಕಂಥದ್ದು. ಇವರು ಕಳೆದ 20 ದಿನಗಳಿಂದಲೂ ಸಹ ಈ ಒಂದು ತಮ್ಮ ಒಂದು ಹತ್ತಿ ಹೊಲದಲ್ಲಿ ಹತ್ತಿ ಬಿಡಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಕೂಲಿ ಕಾರ್ಮಿಕರಿಗಾಗಿ ಹಲವು ರೀತಿಯ ಸಂಕಷ್ಟ ಮತ್ತು ಹುಡುಕಾಡ್ತಕ್ಕಂಥ ಒಂದು ಪರಿಸ್ಥಿತಿ ಈಗ ರೈತಾಪಿ ವರ್ಗಕ್ಕೆ ಒದಗಿ ಬಂದಿರತಕ್ಕಂಥ. ಆದರೆ ಸಕಾಲಕ್ಕೆ ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ. ಇದರಿಂದಾಗಿ ಈಗ ಅನಿವಾರ್ಯವಾಗಿ ಹೇಗಾದರೂ ಮಾಡಿ ತಮ್ಮ ಬೆಳೆಯನ್ನು ಉಳಿಸಿಕೊಳ್ಬೇಕೆಂಬ ನಿಟ್ಟಿನಲ್ಲಿ ಒಂದು ತಮ್ಮ 10 ಎಕರೆ ಜಮೀನು ಇರ್ತಕ್ಕಂಥ ಈ ಒಂದು ಹತ್ತಿ ಬೆಳೆಯಲ್ಲಿ ಸ್ವತಃ ತಾವೇ ಬೆಳಗ್ಗೆ 8 ಗಂಟೆಯಿಂದ ಬಂದು ರಾತ್ರಿ 8 ಗಂಟೆವರೆಗೂ ಸಹ ಈಗ ಹತ್ತಿ ಬಿಡಿಸ್ತಕ್ಕಂಥ ಕೆಲಸವನ್ನು ಸಹ ಈ ಒಂದು ರೈತ ದಂಪತಿಗಳು ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ಯಾದಗಿರಿ ಜಿಲ್ಲೆಯಾದ್ಯಂತ ಸುಮಾರು ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಹತ್ತಿ ಬೆಳೆಯನ್ನು ಕೂಡ ಬೆಳೆದಿರ್ತಕ್ಕಂಥದ್ದು. ಆದ್ರೆ ಈಗ ಆ ಒಂದು ಹತ್ತಿ ಬೆಳೆ ಈಗ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಹ ಪರಿಸ್ಥಿತಿಯಲ್ಲಿ ಈಗ ರೈತರಿಗಾಗಿರ್ತಕ್ಕಂಥದ್ದು. ಹೈದರಾಬಾದ್, ಬಾಂಬೆ, ಪುಣೆ ಸೇರಿದಂತೆ ನಾನಾ ಕಡೆಗಳಲ್ಲೂ ಸಹ ಈಗ ಈ ಒಂದು ಯಾದಗಿರಿ ಜಿಲ್ಲೆಯ ಲಕ್ಷಾಂತರ ಜನರು ಈಗ ವಲಸೆ ಹೋಗಿರ್ತಕ್ಕಂಥದ್ದು. ಆ ಗೂಳೆ ಹೋಗಿರೋದ್ರಿಂದ ಈಗ ಈ ಒಂದು ಭಾಗದ ರೈತರಿಗೆ ಸಾಕಷ್ಟು ಸಂಕಷ್ಟ ಕೂಡ ಬಂದಿರತಕ್ಕಂಥ. ವಿಶೇಷವಾಗಿ ಯಾದಗಿರಿಯ ಗ್ರಾಮೀಣ ಭಾಗದಲ್ಲಿ ಈಗ ಸಾವಿರ ಲಕ್ಷಾಂತರ ಜನ ಬೇರೆ ಬೇರೆ ಮಹಾನಗರಗಳಿಗೆ ವಲಸೆ ಹೋಗಿರೋದ್ರಿಂದ ಇಲ್ಲಿರ್ತಕ್ಕಂಥ ರೈತರ ಜಮೀನುಗಳಲ್ಲಿ ಕೂಲಿ ಕಾರ್ಮಿಕರು ಸಿಗದೆ ಪರದಾಡ್ತಕ್ಕಂತಹ ಒಂದು ಪರಿಸ್ಥಿತಿ ಕೂಡ ಬಂದಿರೋದ್ರಿಂದ ಈಗೇನು ಕೈಗೆ ಬಂದಿರತಕ್ಕಂತಹ ಹತ್ತಿ ಬೆಳೆ ಈಗ ಉಳಿಸಿಕೊಳ್ಳಲು ಈ ರೀತಿಯಾಗಿರ್ತಕ್ಕಂತಹ ಸಂಕಷ್ಟ ಪಡ್ತಾ ಇದ್ದಾರೆ. ಇಲ್ಲಿ ರೈತರು ಕೂಡ ಇದ್ದಾರೆ, ನಾನು ಮಾತಾಡಿಸ್ತೀನಿ. ಅಮ್ಮ, ಈಗ ನೀವು ಕೂಲಿ ಕಾರ್ಮಿಕರು ಸಿಗ್ತಾ ಇಲ್ಲ, ಇದರಿಂದಾಗಿ ಗಂಡ ಹೆಂಡತಿ ಇಬ್ಬರೇ ಬಿಡಿಸ್ತಾ ಇದ್ರಿ. ಎಷ್ಟು ದಿನದಿಂದ ಹತ್ತಿ ಬಿಡಿಸ್ತಾ ಇದ್ರಿ? ಯಾಕೆ ಕೂಲಿ ಕಾರ್ಮಿಕರಿಗೆ ಹುಡುಕಿದ್ರೆ ಸಮಸ್ಯೆ ಆಗ್ತಾನೆ ಏನಂತ?
ಕೂಲಿಕಾರ ಸಿಗವಲ್ರಿ ಊರಾಗ, ಭಾಳ ರೇಟ್ ಏರ್ಸಕತ್ತಾರ, ತುಟ್ಟಿ ಆಗ್ಯದ ಹತ್ತಿ ದಾಣಿ. ಅದಕ್ಕೆ ನಾವು ಕಮ್ಮಿ ಬೀಳ್ತದ, ಕೂಲಿಯರಿಗೆ ಕಮ್ಮಿ ಬೀಳ್ತ ಕೊಟ್ರ ಅಂತ ಕೇಸಿ ಇಬ್ರು ಗಂಡ ಹೆಂಡ್ತಿ ಬಿಡ್ಸಕತ್ತಿ. 20 ದಿನ ಆಯ್ತು ಇವತ್ತಿಗೆ.
ನಾನು ಮಾತಾಡಿಸ್ತೀನಿ. ಎಷ್ಟು ದಿನದಿಂದ ಬಿಡ್ಸಕತ್ರಿ? ಗಂಡ ಹೆಂಡತಿ ಬೆಳಗ್ಗೆಯಿಂದ ಸಂಜೆ ತನಕ ಇದೇ ಕೆಲಸ ಮಾಡ್ತಾರೆ ಏನು?
6 ತನ ಬಿಡಿಸ್ತೀವಿ ಸರ್. 6 ತನ ಬಿಡಿಸಿ ಮುಂಜಾನೆ 8-9ಕ್ಕೆ ಬರ್ತೀವಿ ರೀ. ಇವತ್ತಿಗೆ 20 ದಿವಸ ಆಯ್ತು ರೀ ಬಿಡ್ಸಕ್ಕೆ. ಹೋಗ್ಯಾರ ಬೆಂಗಳೂರು ಪೂನಾಕ್ಕೆ ಹೋಗ್ಯಾರ ಅವರು.
ಮೊನ್ನೆ ಬೆಂಗ್ಳೂರು ಪೂನಾಕ್ ಹೋಗ್ಯಾರ್ರಿ.
ಬೆಂಗಳೂರು ಪೂನಾಕ್ಕೆ ಹೋಗ್ಯಾರ.
ಹ್ಞೂ.
ಆದ್ರೆ ಇಲ್ಲಿ ನಾವು ಮಸ್ತ್ ಹೋಗೋ ಗಾಡಿಗೆ ಕೈ ಹತ್ತೀವಿ ಅಂದ್ರೆ ಗಾಡಿಗಳು ಒಂದು ನಿಲ್ಲಿಸ್ತಾ ಇಲ್ಲ ರೀ. ಅವ್ರು ಮುಂದಕ್ಕೆ ಹೋಗ್ತಾರೆ. ಈಗ ವಡಿಗರೆಗೆ ಮಾತ್ರ ಬಿಡ್ಸೋದಿಲ್ಲ ರೀ ಅವ್ರು. ಗೂಗಲ್ಗೆ ಹೋಗ್ತಾರೆ, ಯಾಕಡೆ ಹೋಗ್ತಾರೆ ನಮಗೆ ಗೊತ್ತಿದ್ದು, ನಮಗೆ ಗೊತ್ತಿಲ್ಲ ರೀ ಯಾವ್ದಕ್ಕೆ ಹೋಗ್ತಾರೇನು. ಮೂರು ದೇಶದ ಗಾಡಿಗಳು ಕೈ ಹಾಕ್ತೀವಿ, ನಿಲ್ಸವಲ್ರಿ ಆಟೋಗಳು ಇಲ್ಲಿ. ವರ್ಷ ವರ್ಷ ನಿಲ್ಲಿಸ್ತಾರೆ.
ಬೆಂಗಳೂರಿಗೆ.
ಯಾಕೆ ನೀವು ವರ್ಷ ಕೂಲರೇ ಸಿಗ್ಲಾರ್ದಂಗೆ.
ಕ್ಯಾಮರಾಮ್ಯಾನ್ ರಫೀಕ್ ಜೊತೆ ಪರಶುರಾಮ ಐಕು, Asianet Suvarna News, Yadgir.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.